ನಮಸ್ಕಾರ ಗೆಳೆಯರೆ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಜೊತೆ ಸಾಕಷ್ಟು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಸ್ಗಳನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಲವಾರು ಸ್ಟಾಕ್ಗಳ ರಿಸಲ್ಟ್ ನಿನ್ನೆ ಬಂದಿತ್ತು, ಅವುಗಳ ರಿಯಾಕ್ಷನ್ ಹೇಗಿದೆ ಅನ್ನೋದನ್ನು ನೋಡೋಣ. ಹಾಗೆ ಕೆಲವು ಸ್ಟಾಕ್ಗಳ ರಿಸಲ್ಟ್ ಇವತ್ತು ಡ್ಯೂರಿಂಗ್ the market release ಆಗಿದೆ, ಸೊ ಅವುಗಳ ರಿಯಾಕ್ಷನ್ ಹೇಗಿದೆ ಅನ್ನೋದನ್ನು ಕೂಡ ನೋಡಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವತ್ತು ಎಲ್ಲವನ್ನು ಕೂಡ ಮನಿ ಕಂಟ್ರೋಲ್ ಅಲ್ಲಿ ಓಪನ್ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಗೂಗಲ್ ಅಲ್ಲಿ ಇವತ್ತು ಪ್ರಾಪರ್ ಆಗಿ ನೋಡ್ಲಿಕ್ಕೆ ಸಿಗ್ತಾ ಇಲ್ಲ ಚಾರ್ಟ್ಗಳು. ನಿನ್ನೆ ಪರ್ಫಾರ್ಮೆನ್ಸ್ ಹಾಗೂ ಇವತ್ತಿನ ಪರ್ಫಾರ್ಮೆನ್ಸ್ ಎರಡನ್ನು ಮರ್ಜ್ ಮಾಡಿ ತೋರಿಸ್ತಿದೆ ಗೂಗಲ್ ಅಲ್ಲಿ. ಹಾಗಾಗಿ ಎಲ್ಲನೂ ಕೂಡ ಮನಿ ಕಂಟ್ರೋಲ್ ವೆಬ್ಸೈಟ್ ಇಂದ ಕವರ್ ಮಾಡ್ತಾ ಇದ್ದೀನಿ. ಸೊ ಮೊದಲಿಗೆ ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು. 259 ಪಾಯಿಂಟ್ಸ್ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ ಸೆನ್ಸೆಕ್ಸ್. ಓಪನಿಂಗ್ ಚೆನ್ನಾಗಿತ್ತು, ಆಲ್ಮೋಸ್ಟ್ ಮಧ್ಯಾಹ್ನದವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು. ನೋಡ್ಬೋದು ನೀವು ಇಲ್ಲಿ 1, 1:30 ಸುಮಾರುವರೆಗೂ. ಸೊ ಅದ ನಂತರ ಸ್ವಲ್ಪ ಡೌನ್ ಫಾಲ್ ಬಂತು, ಕೊನೆಯಲ್ಲಿ 250 ಪಾಯಿಂಟ್ಸ್ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹಾಗೆ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ 50 ಪಾಯಿಂಟ್ಸ್ ಅಥವಾ 0.23% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇಲ್ಲೂ ಕೂಡ ಓಪನಿಂಗ್ ಚೆನ್ನಾಗೇ ಇತ್ತು. ಸೊ ಹೋಗ್ತಾ ಹೋಗ್ತಾ ಸ್ಲೋ ಆಗಿ ಡೌನ್ ಗೆ ಬಂತು market. So over all normal performance ಇವತ್ತು, ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನು ನೋಡ್ಲಿಕ್ಕೆ ಸಿಗ್ಲಿಲ್ಲ. ಓಪನಿಂಗ್ ಅಂತೂ ಚೆನ್ನಾಗಿತ್ತು, ಬಟ್ ಕ್ಲೋಸಿಂಗ್ ಅಷ್ಟೇನು ಪಾಸಿಟಿವ್ ಇರಲಿಲ್ಲ. ಹಾಗೆ ನಾವು ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಎಸ್ಪೆಷಲಿ ಮಿಡ್ ಕ್ಯಾಪ್ ಅಲ್ಲಿ ಇವತ್ತು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನೋಡಬಹುದು, ಮಿಡ್ ಕ್ಯಾಪ್ 100 ಅಲ್ಲಿ 0.5% ಪಾಸಿಟಿವ್ ಇದೆ. ಸ್ಮಾಲ್ ಕ್ಯಾಪ್ ಅಲ್ಲೂ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಸೊ ಇದರಲ್ಲಿ mid cap and small cap index ಗಳು ಇವತ್ತು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ವು. ಅದರ ನಂತರ ನಾವು ಸೆಕ್ಟರಲ್ ಇಂಡೈಸಸ್ ಗಳಿಗೆ ಬರೋದಾದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ 0.78% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂತು. ಇದಕ್ಕೆ ಮೈನ್ ಕಾರಣ ಕೋಟಕ್ ಮಹೀಂದ್ರ ಹಾಗೂ ಇನ್ನಿತರೆ ಬ್ಯಾಂಕ್ಗಳಲ್ಲಿ ಕಂಡು ಬಂದ ಒಳ್ಳೆ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ಹಾಗೆ HDFC ನಲ್ಲೂ ಕೂಡ ಇವತ್ತು 0.5% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಹಾಗಾಗಿ ಓವರ್ ಆಲ್ ಬ್ಯಾಂಕಿಂಗ್ ಸೆಕ್ಟರ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಆಟೋ ಸ್ವಲ್ಪ ಡೌನ್ ಆಗಿದೆ. ಫೈನಾನ್ಷಿಯಲ್ ಸರ್ವಿಸಸ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. FMCG ನಲ್ಲಿ ಇವತ್ತು ಜಾಸ್ತಿ ಪ್ರಮಾಣದ ಪ್ರಾಫಿಟ್ ಬುಕಿಂಗ್ ಕಂಡು ಬಂದಿದೆ ಅಂತ ಹೇಳ್ಬೋದು. 1% ಗಿಂತ ಜಾಸ್ತಿ ಡೌನ್ ಫಾಲ್ FMCG ನಲ್ಲಿ ಕಂಡು ಬಂದಿದೆ. ಇದರ ಮೈನ್ ಕಾಂಟ್ರಿಬ್ಯೂಟರ್ HUL ಅಂತ ಹೇಳ್ಬೋದು. ಸೊ ನಿನ್ನೆ ರಿಸಲ್ಟ್ ಗೆ ಇವತ್ತು ರಿಯಾಕ್ಷನ್ ನೆಗೆಟಿವ್ ಇದೆ. ಸೊ ಅದನ್ನು ಕೂಡ ಮುಂದೆ ನೋಡೋಣ. ಹಾಗೆ IT ನಲ್ಲೂ ಕೂಡ 1% ಡೌನ್ ಫಾಲ್ ಕಂಡು ಬಂದಿದೆ. ಇವತ್ತು FMCG ಹಾಗೂ IT index ಅನ್ನ ಡ್ರಾಗ್ ಮಾಡಿದ್ವು ಅಂತ ಹೇಳ್ಬೋದು. ಬ್ಯಾಂಕಿಂಗ್ ಸೆಕ್ಟರ್ ಮೇಲೆ ತಗೊಂಡೋದ್ರೆ ಇವೆರಡು ಡ್ರಾಗ್ ಮಾಡಿದಾವೆ. ಹಾಗೆ ಫಾರ್ಮಾದಲ್ಲಿ ಡೌನ್ ಫಾಲ್ ಇದೆ. PSU bank ಗಳಲ್ಲಿ ಇವತ್ತು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಪ್ರೈವೇಟ್ ಬ್ಯಾಂಕ್ ಗಳಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಸೊ ರಿಯಾಲ್ಟಿ ಇವತ್ತು ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಸೊ ಓವರ್ ಆಲ್ ಹೇಳ್ಬೇಕಂತ ಸ್ವಲ್ಪ ಮಿಕ್ಸ್ಡ್ ರಿಯಾಕ್ಷನ್ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಕಂಡು ಬಂದಿದೆ. ಕೆಲವು ಕಡೆ ಒಳ್ಳೆ ಪರ್ಫಾರ್ಮೆನ್ಸ್, ಕೆಲವು ಕಡೆ ಡೌನ್ ಫಾಲ್. ಹಾಗಾಗಿ ಮಾರ್ಕೆಟ್ ಜಾಸ್ತಿ ಪ್ರಮಾಣದಲ್ಲಿ ಡೌನ್ ಆಗ್ಲಿಲ್ಲ ಅಥವಾ ಅಪ್ ಆಗ್ಲಿಲ್ಲ. ಸೊ ಆ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ನೆಕ್ಸ್ಟ್ ನಾವು ಇಂಡಿವಿಜುವಲ್ ಸ್ಟಾಕ್ ಗಳಿಗೆ ಬರೋದಾದ್ರೆ ಮೊದಲಿಗೆ ರಿಲಯನ್ಸ್ ಇಂಡಸ್ಟ್ರೀಸ್ ಇವತ್ತು ಸುದ್ದಿಯಲ್ಲಿತ್ತು. ಕಾರಣ ನಿನ್ನೆ ಕಂಪನಿಯ ರಿಸಲ್ಟ್ ಅನೌನ್ಸ್ ಆಗಿತ್ತು. ರಿಸಲ್ಟ್ ಗೆ ರಿಯಾಕ್ಷನ್ ಚೆನ್ನಾಗೇ ಇತ್ತು ಮಾರ್ನಿಂಗ್ ಅಲ್ಲಿ. ಸೊ ನೋಡಬಹುದು, ಅಪ್ ಆಗಿ ಓಪನ್ ಆಯ್ತು, ಅದರ ನಂತರ ಡೌನ್ ಆಯ್ತು, ಮತ್ತೆ ರಿಕವರಿ ಆಗಿ ಚೆನ್ನಾಗಿ ಟ್ರೇಡ್ ಆಗ್ತಿತ್ತು. ಬಟ್ ಮಧ್ಯಾಹ್ನದ ನಂತರ ಡೌನ್ ಫಾಲ್ ಸ್ಟಾಕ್ ಅಲ್ಲಿ ಕಂಡು ಬಂದಿತ್ತು. ಸೊ ರಿಸಲ್ಟ್ ಅಂತೂ ಚೆನ್ನಾಗೇ ಇದೆ. ಲಾಂಗ್ ಟರ್ಮ್ ಗೆ ಇನ್ವೆಸ್ಟ್ ಮಾಡೋರಿಗೆ ಖಂಡಿತ ಯಾವುದೇ ಸಮಸ್ಯೆ ಅಂತೂ ಇಲ್ಲ. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ RVNL. ಇವತ್ತು ಕೂಡ ರೈಲ್ವೆ ಸ್ಟಾಕ್ ಗಳು ಫೋಕಸ್ ಅಲ್ಲಿ ಇದ್ವು. ಸೊ RVNL ಅಲ್ಲಿ ಇವತ್ತು ನೋಡಬಹುದು 10% ರ್ಯಾಲಿ ಕಂಡು ಬಂದಿದೆ. ನೀವು ಗೂಗಲ್ ಅಲ್ಲಿ ಚಾರ್ಟ್ ಚೆಕ್ ಮಾಡಿದ್ರೆ ಅಲ್ಲಿ 30% ರ್ಯಾಲಿ ತೋರಿಸುತ್ತೆ. ನಿನ್ನೆ 20%, ಇವತ್ತಿನ 10% ಎರಡು ಸೇರಿ. ಹಾಗೆ ಸರ್ಕ್ಯೂಟ್ ಅನ್ನ ಚೇಂಜ್ ಮಾಡಿದ್ದಾರೆ. ನಿನ್ನೆ 20% ಇತ್ತು, ಇವತ್ತು 20% ಇಂದ 10% ಗೆ ಸರ್ಕ್ಯೂಟ್ ಇಳಿಸಿದ್ದಾರೆ. ಸೊ ಹಾಗಾಗಿ 10% ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ.
ಹಾಗೆ ನಾವು IRFC performance ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು, 10% ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹಾಗೆ ಇನ್ನಿತರೆ ರೈಲ್ವೆ ಸ್ಟಾಕ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು ನೀವು ಇಲ್ಲಿ. ಕಾನ್ಕಾರ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇರ್ಕಾನ್ ಅಲ್ಲೂ 16% ರ್ಯಾಲಿ ಕಂಡು ಬಂದಿದೆ. IRCTC 4%, IRFC 10%, RVNL 10%, RailTel 13.5%, rights ಅಲ್ಲಿ 13%, ಟೆಕ್ಸ್ಮಾಕೋ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ 7.5%, ತೀತಾಗರ್ 6%. ಇಲ್ಲಿರೋ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಡೌಟ್ ಆಗುತ್ತೆ, ನಿನ್ನೆ ಪರ್ಫಾರ್ಮೆನ್ಸ್ ಅನ್ನ ಎಲ್ಲಿ ರಿಕವರಿ ಸಾರಿ ರಿಪೀಟ್ ಮಾಡಿ ಇವರು ತೋರಿಸ್ತಿದಾರೋ ಅಂತ. ಸೊ ಆ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಾವೆ. ಸೊ ಈಗಾಗಲೇ ನಿನ್ನೆ ಇದ್ರ ಬಗ್ಗೆ ಡೀಟೇಲ್ ವಿಡಿಯೋ ಮಾಡಿದ್ದೀನಿ. ಸೊ ಅಲ್ಲೂ ಕೂಡ ಸಾಕಷ್ಟು ವಿಚಾರಗಳನ್ನು ತಿಳಿಸ್ಕೊಡುವಂತ ಪ್ರಯತ್ನ ಮಾಡಿದ್ದೀನಿ. ಇನ್ ಕೇಸ್ ನಾನು ಈ ರ್ಯಾಲಿಯನ್ನ ಮಿಸ್ ಮಾಡಬಾರ್ದು ಅಂತ ಅನ್ನೋರು ಕ್ಯಾಲ್ಕುಲೇಟೆಡ್ ರಿಸ್ಕ್ ತಗೊಳ್ಬೇಕಾಗುತ್ತೆ, ಟ್ರಾಂಚೆಸ್ ಅಲ್ಲಿ ಇನ್ವೆಸ್ಟ್ ಮಾಡಬೇಕಾಗುತ್ತೆ. ಒಂದೇ ಸಲ ಬಲ್ಕ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡೋದು ಖಂಡಿತ ತಪ್ಪಾಗ್ಬೋದು, ಎಸ್ಪೆಷಲಿ ಈಗಿನ ಪೀಕ್ ಅಲ್ಲಿ. ಯಾಕಂದ್ರೆ ಇವತ್ತೆಲ್ಲ ನಾಳೆ ಕರೆಕ್ಷನ್ ಆದೇ ಆಗುತ್ತೆ. ಅದು ಇವತ್ತು ಬರ್ಬೋದು, ನಾಳೆ ಬರ್ಬೋದು, ಇನ್ನೊಂದು ತಿಂಗಳು ಬಿಟ್ಟು ಬರ್ಬೋದು, ಅಥವಾ ಬಜೆಟ್ ದಿನ ಬರ್ಬೋದು. ಸೊ ಕರೆಕ್ಷನ್ ಗ್ಯಾರಂಟಿಡ್, ಅದರಲ್ಲಿ ಡೌಟೇ ಇಲ್ಲ. ಆದ್ರೆ ಎಷ್ಟು ಪರ್ಸೆಂಟ್ ಬೀಳುತ್ತವೆ, ಎಲ್ಲಿಂದ ಬೀಳುತ್ತವೆ ಇದಂತೂ ಗೊತ್ತಿಲ್ಲ. 20% ಬಿದ್ದು ಬೌನ್ಸ್ ಬ್ಯಾಕ್ ಮಾಡ್ಬೋದು, 30% ಬಿದ್ದು ಬೌನ್ಸ್ ಬ್ಯಾಕ್ ಮಾಡ್ಬೋದು, ಅದಕ್ಕಿಂತ ಜಾಸ್ತಿ ಕೂಡ ಬೀಳ್ಬೋದು, ಅಥವಾ ಬೀಳ್ದೇನೆ ತಿಂಗಳಗಟ್ಟಲೆ ಮೇಲೂ ಹೋಗ್ಬೋದು. ಸೊ ಅದನ್ನ ಯಾರು ಹೀಗೆ ಆಗುತ್ತೆ ಅಂತ ಹೇಳಿಕ್ ಆಗೋದಿಲ್ಲ. ಸ್ವಲ್ಪ ಕೇರ್ಫುಲ್ ಆಗಿ ಡಿಸಿಷನ್ ತಗೊಳ್ಬೇಕಾಗುತ್ತೆ, ಅಥವಾ ವೇಟ್ ಅಂಡ್ ವಾಚ್ ಪಾಲಿಸಿ ಬಳಸಿದ್ರು ಕೂಡ ಬೆಟರ್ ಆಗುತ್ತೆ. ಸೊ ಹಾಗಾದ್ರೆ ಈ ಸ್ಟಾಕ್ ಗಳಲ್ಲಿ ಈ ರೀತಿ ರ್ಯಾಲಿ ಬರ್ತಿರೋದು ಏನಕ್ಕೆ? ಸೊ ಅದನ್ನ ನಾವು ಬ್ರೀಫ್ ಆಗಿ ಒಂದ್ಸಲ ರಿಪೀಟ್ ಮಾಡೋದಾದ್ರೆ, ಮೈನ್ ರೀಸನ್ ಯೂನಿಯನ್ ಬಜೆಟ್, ಹಾಗೆ ಕೆಲವು ಡೆಡಿಕೇಟೆಡ್ ಫ್ರೈಟ್ ಕಾರಿಡಾರ್ ಬಗ್ಗೆ ಕೂಡ ಅಪ್ಡೇಟ್ಸ್ ಬರ್ತಿದಾವೆ. ಈ ಹಿಂದೆನೆ ಅಪ್ಡೇಟ್ಸ್ ಗಳು ಬಂದಿದ್ವು, ಇವೇನು ಹೊಸ ನ್ಯೂಸ್ ಅಲ್ಲ DFC ಬಗ್ಗೆ. ಸೊ ಅದ್ರ ಬಗ್ಗೆ ಕೂಡ ಕೆಲವೊಂದು ಅಪ್ಡೇಟ್ಸ್ ಬರ್ತಿದಾವೆ. ಬಜೆಟ್ ಅಲ್ಲಿ ಏನಾದ್ರೂ ಅದರಲ್ಲಿ ಬಗ್ಗೆ ಅನೌನ್ಸ್ಮೆಂಟ್ ಇರಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಕೂಡ ಇದೆ. ಸೊ ಎಲ್ಲ ಪಾಯಿಂಟ್ಸ್ ಇವುಗಳ ಒಳ್ಳೆ ಪರ್ಫಾರ್ಮೆನ್ಸ್ ಗೆ ಕಾರಣ ಆಗ್ತಾ ಇದೆ. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ ಭಾರತಿ ಏರ್ಟೆಲ್ ಇವತ್ತು ಫ್ಲಾಟ್ ಆಗಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಬಂದಿದೆ. ಅದೇನಂದ್ರೆ ಭಾರತಿ ಎಕ್ಸಾಕಾಮ್ IPO ತರಲಿಕ್ಕೆ ಕಂಪನಿಯ ಬೋರ್ಡ್ ಮೀಟಿಂಗ್ ಅಪ್ರೂವಲ್ ಅನ್ನ ಕೊಟ್ಟಿದೆ ಇವತ್ತು. ಭಾರತಿ ಎಕ್ಸಾಕಾಮ್ ಭಾರತಿ ಏರ್ಟೆಲ್ ನ ಸಬ್ಸಿಡಿಯರಿ, ಅದರಲ್ಲಿ 70% ಹೋಲ್ಡಿಂಗ್ ಭಾರತಿ ಏರ್ಟೆಲ್ ಇದೆ. ಹಾಗೆ ಉಳಿದ 30% ಸರ್ಕಾರದ ಹೋಲ್ಡಿಂಗ್ ಇದೆ. ಸೊ ಸರ್ಕಾರ ಅದರಲ್ಲಿ ಡೈವೆಸ್ಟ್ಮೆಂಟ್ ಮಾಡ್ಲಿಕ್ಕೆ ಬಯಸ್ತಾ ಇದೆ. ಸೊ ಈಗ ಕಂಪನಿ ತನ್ನ ಅನೌನ್ಸ್ಮೆಂಟ್ ಅಲ್ಲಿ ಹೇಳಿರೋ ಪ್ರಕಾರ ಗವರ್ನಮೆಂಟ್ ಸ್ಟೇಕ್ ಸೆಲ್ ಮಾಡ್ತಾ ಇದೆ 20% ಅಂತ. ಭಾರತಿ ಏರ್ಟೆಲ್ ಯಾವುದೇ ರೀತಿಯ ಸ್ಟೇಕ್ ಸೆಲ್ ಅನ್ನ ಮಾಡ್ತಿಲ್ಲ ಈ IPO ದಲ್ಲಿ. ಸರ್ಕಾರ ತನ್ನ 20% ಹೋಲ್ಡಿಂಗ್ ಅನ್ನ ಸೆಲ್ ಮಾಡ್ತಾ ಇದೆ. ಅಂದ್ರೆ ಫುಲ್ಲಿ OFS ಇರುತ್ತೆ, ಫ್ರೆಶ್ ಇಶ್ಯೂ ಇರೋದಿಲ್ಲ. ಹಾಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ನೀವು ಪ್ರಶ್ನೆ ಮಾಡಬಹುದು ಯಾವಾಗ ಅಂತ. ಇನ್ನು ಜಸ್ಟ್ ಬೋರ್ಡ್ ಮೀಟಿಂಗ್ ಅಲ್ಲಿ ಅಪ್ರೂವಲ್ ಆಗಿದೆ, ಅದರ ನಂತರ ಸೆಬಿಗೆ ಅಪ್ಲೈ ಮಾಡಬೇಕು ಇವರು IPO ತರಲಿಕ್ಕೆ. ಸೊ ಇನ್ನು ಸಾಕಷ್ಟು ಪ್ರೊಸೀಜರ್ ಇರುತ್ತೆ. ಈಗ ಕಂಪನಿಯ ಬೋರ್ಡ್ ಮೀಟಿಂಗ್ ಅಲ್ಲಿ ಅಪ್ರೂವಲ್ ಆಗಿದೆ ಅಷ್ಟೇ, ಇನ್ನು ಸೆಬಿ ಅಪ್ರೂವಲ್ ಆಗಬೇಕು. ಹಾಗೆ ವೇರಿಯಸ್ ಅಪ್ರೂವಲ್ ಬಾಕಿ ಇರ್ತವೆ, ಅವುಗಳು ಸಿಗಬೇಕು. ಸೊ ಅದೆಲ್ಲ ಬಂದ ಮೇಲೆ IPO ಬರೋದು ಇಮಿಡಿಯೇಟ್ಲಿ ಬರೋದಿಲ್ಲ, ಅದಕ್ಕೆ ಸಾಕಷ್ಟು ಸಮಯ ಕೂಡ ತಗೊಳುತ್ತೆ. ಈಗ ಒಂದು ಪಾರ್ಟ್ ಮುಗ್ದಿದೆ ಅಂತ ಹೇಳ್ಬೋದು ಅಷ್ಟೇ, ಇನ್ನು ಹಲವಾರು ಪಾರ್ಟ್ಗಳು ಬಾಕಿ ಇರುತ್ತೆ. ಸೊ ನ್ಯೂಸ್ ಬಂದ ತಕ್ಷಣ ಒಳ್ಳೆ ಸ್ಪೈಕ್ ಕೂಡ ಬಂದಿತ್ತು ನೋಡಬಹುದು ಸ್ಟಾಕ್ ಅಲ್ಲಿ. ಅದ ನಂತರ ಅಪ್ ಸೈಡ್ ಅನ್ನ ಹೋಲ್ಡ್ ಮಾಡ್ಲಿಕ್ಕೆ ಆಗ್ಲಿಲ್ಲ, ಪ್ರಾಫಿಟ್ ಬುಕಿಂಗ್ ಕೂಡ ಕಂಡು ಬಂತು, ಇಮಿಡಿಯೇಟ್ಲಿ ಡೌನ್ ಕೂಡ ಆಗಿದೆ. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಕೋಟಕ್ ಮಹೀಂದ್ರಾ ಬ್ಯಾಂಕ್ ನೋಡಬಹುದು, ಇವತ್ತು 2.5% ಹತ್ತತ್ರ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಇದರ ನಂಬರ್ಸ್ ಇವತ್ತು ರಿಲೀಸ್ ಆಗಿದೆ. ಇಲ್ಲಿ ನಂಬರ್ಸ್ ಅನ್ನ ನೋಡಿದ್ರೆ ಕೆಲವೊಂದು ಆಶ್ಚರ್ಯಗಳು ಇದೆ. ಅಂದ್ರೆ ನಂಬರ್ಸ್ ಅಲ್ಲಿ ಆಶ್ಚರ್ಯ ಅನ್ನೋದಕ್ಕಿಂತ ಸ್ಟಾಕ್ ಪರ್ಫಾರ್ಮೆನ್ಸ್ ಅಲ್ಲಿ ಆಶ್ಚರ್ಯ ತರಿಸುತ್ತೆ. ಯಾಕೆ ಅಂತಂದ್ರೆ ಕಂಪನಿ ಎಸ್ಟಿಮೇಷನ್ಸ್ ಏನು ಬಿಟ್ ಮಾಡಿಲ್ಲ, ಸ್ಟಿಲ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಜೊತೆಗೆ ಪ್ರಾವಿಷನಿಂಗ್ ಜಾಸ್ತಿ ಆಗಿದೆ, ಸ್ಟಿಲ್ ಪಾಸಿಟಿವ್ ಇದೆ. ಸೊ NPA ನಲ್ಲಿ ಪರವಾಗಿಲ್ಲ, ನೆಟ್ NPA ನಲ್ಲಿ ಡೌನ್ ಆಗಿದೆ, ಬಟ್ ಗ್ರಾಸ್ NPA ಸ್ವಲ್ಪ ಜಾಸ್ತಿ ಆಗಿದೆ. ಸ್ಟಿಲ್ ಸ್ಟಾಕ್ ಅಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಇದಕ್ಕೆ ಹೇಳೋದು ಮಾರ್ಕೆಟ್ ಯಾವ ರೀತಿ ತಗೊಳುತ್ತೆ ಅನ್ನೋದನ್ನ ನಾವು ಹೇಳಲಿಕ್ಕೆ ಆಗೋದಿಲ್ಲ ಅಂತ ಹಲವಾರು ಸಲ ನಾನು ಹೇಳ್ತೀನಿ. ಸೊ ಮಾರ್ಕೆಟ್ ಹೇಗೆ ರಿಯಾಕ್ಟ್ ಮಾಡುತ್ತೆ ನೋಡ್ಬೇಕು ಅಂತ. ಇದೇ ಕಾರಣಕ್ಕೆ HDFC bank result ಕೂಡ ಇದೇ ರೀತಿ ಇತ್ತು. ಸ್ಟಿಲ್ ಅಲ್ಲಿ ನೆಗೆಟಿವ್ ರಿಯಾಕ್ಷನ್ ಕಂಡು ಬಂತು. ಇನ್ನು ಕೂಡ ನೆಗೆಟಿವ್ ಆಗಿ ಪರ್ಫಾರ್ಮ್ ಮಾಡ್ತಾ ಇದೆ. ಇವತ್ತು ಮಾತ್ರ ಪಾಸಿಟಿವ್ ಆಗಿದೆ ರಿಸಲ್ಟ್ ನ ನಂತರ. ಈ ಸ್ಟಾಕ್ ಅಲ್ಲೂ ಕೂಡ ಅದೇ ರೀತಿ ಪರ್ಫಾರ್ಮೆನ್ಸ್ ಇದೆ, ಸ್ಟಿಲ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ. ಸೊ ಹಾಗೆ ಯಾವುದೋ ಒಂದು ಪಾಯಿಂಟ್ ಅನ್ನ ಗಮನದಲ್ಲಿ ಇಟ್ಕೊಳ್ಳುತ್ತೆ ಮಾರ್ಕೆಟ್. NIM ಅಲ್ಲಿ ಇಂಪ್ರೂವ್ಮೆಂಟ್ಸ್ ಇರಬಹುದು, ಅಥವಾ ಪೀರ್ ಕಂಪನಿಗಳಿಗೆ ಹೋಲಿಸಿದ್ರೆ ಇದರ ಅಸೆಟ್ ಕ್ವಾಲಿಟಿ ಪಾಸಿಟಿವ್ ಅನ್ಸಿರ್ಬೋದು ಮಾರ್ಕೆಟ್ಗೆ, ಅಂದ್ರೆ ಬಿಗ್ ಪ್ಲೇಯರ್ಸ್ಗೆ. ಮಾರ್ಕೆಟ್ಗೆ ಅಂತಂದ್ರೆ ಅದರ ಅರ್ಥ ಬಿಗ್ ಪ್ಲೇಯರ್ಸ್, ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ ಅಂತ ಅರ್ಥ. ಅದನ್ನ ಬೈ ಡಿಫಾಲ್ಟ್ ನೀವು ತಿಳ್ಕೊಳ್ಬೇಕು. ಸೊ ನಾನು ಯೂಶಲಿ ಮಾರ್ಕೆಟ್ಗೆ ಮಾರ್ಕೆಟ್ಗೆ ಅಂತ ರಿಪೀಟ್ ಮಾಡ್ತಾ ಇರ್ತೀನಿ. ಸೊ ಮಾರ್ಕೆಟ್ಗೆ ಅಂದ್ರೆ ಬಿಗ್ ಇನ್ವೆಸ್ಟರ್ಸ್, ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್, ಹಾಗೆ ಸಣ್ಣ ಪುಟ್ಟ ಇನ್ವೆಸ್ಟರ್ಸ್ ಕೂಡ ಸೇರ್ಕೊಳ್ತಾರೆ ಅದರಲ್ಲಿ, ನಮ್ಮ ನಿಮ್ಮಂತವರು ಕೂಡ. ಸೊ ಯಾವುದೋ ಒಂದು ಪರ್ಟಿಕ್ಯುಲರ್ ಪಾಯಿಂಟ್ ಅಟ್ರಾಕ್ಟಿವ್ ಅನ್ಸಿದ್ರೆ ಸೊ ಅಂತ ಕಡೆ ಈ ರೀತಿ ಪಾಸಿಟಿವ್ ರಿಯಾಕ್ಷನ್ಗಳು ಕೂಡ ಕಂಡು ಬರುತ್ತೆ. ಸೊ ನೋಡೋಣ ಮುಂದುವರೆದು ಮಂಗಳವಾರದ ಸೆಷನ್ ಅಲ್ಲಿ ಯಾವ ರೀತಿ ಪರ್ಫಾರ್ಮ್ ಮಾಡುತ್ತೆ ಕೋಟಕ್ ಮಹೀಂದ್ರ ಬ್ಯಾಂಕ್ ಅಂತ. ನೆಕ್ಸ್ಟ್ 197 ಕಮ್ಯುನಿಕೇಶನ್ಸ್ ಅಥವಾ ಪೇಟಿಎಂ. ನಿನ್ನೆ ರಿಸಲ್ಟ್ ಬಂದಿತ್ತು, ಮಾರ್ನಿಂಗ್ ವಿಡಿಯೋದಲ್ಲಿ ರಿಸಲ್ಟ್ ಅನ್ನ ಕವರ್ ಮಾಡಿದ್ದೆ. ಸೊ ಇಲ್ಲೂ ಕೂಡ ನೋಡಬಹುದು, 1.5% ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಸೊ ರಿಸಲ್ಟ್ ನೋಡಿದ್ರೆ ಕಂಪನಿ ಲಾಸ್ ಅಲ್ಲಿದೆ, ಆದ್ರೆ ಇರುವಂತಹ ಪಾಸಿಟಿವ್ ಪಾಯಿಂಟ್ ಅನ್ನು ಕೂಡ ಮೆನ್ಷನ್ ಮಾಡಿದ್ದೆ ನಾನು. ಲಾಸ್ ಕಡಿಮೆ ಆಗಿದೆ, ಜೊತೆಗೆ ರೆವಿನ್ಯೂ ಜಾಸ್ತಿ ಆಗಿದೆ. ಸೊ ಇದನ್ನ ಮಾರ್ಕೆಟ್ ಪಾಸಿಟಿವ್ ಆಗಿ ತಗೊಂಡಿರುವಂತಹ ಸಾಧ್ಯತೆ ಇರುತ್ತೆ. ಸೊ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇವತ್ತು ಮಾರ್ಕೆಟ್ ಅಲ್ಲಿ ಕಂಡು ಬಂದಿದೆ. ಸೊ ನಾನಂತೂ ಈ ಕಂಪನಿಯನ್ನ ಅವಾಯ್ಡ್ ಮಾಡ್ತೀನಿ. ಕಾರಣ ಇಷ್ಟೇ, ಕಂಪನಿ ಲಾಸ್ ಅಲ್ಲಿದೆ, ಪ್ರಾಫಿಟ್ ಬರಲಿ ಅನ್ನೋದು ನನ್ನ ಅನಿಸಿಕೆ. ನೀವು ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬಹುದು. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ KPI green energy ಕಂಪನಿಗೆ ಸಿಕ್ಕಿರುವಂತಹ ಆರ್ಡರ್ ಬಗ್ಗೆ ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ. ಇವತ್ತು ಪಾಸಿಟಿವ್ ರಿಯಾಕ್ಷನ್ ಕಂಡು ಬಂದಿದೆ ಆ ನ್ಯೂಸ್ಗೆ ಸಂಬಂಧಪಟ್ಟಂತೆ ನೋಡಬಹುದು. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ HFCL. HFCL ಬಗ್ಗೆ ಕೂಡ ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ. 620 ಕೋಟಿ ಆರ್ಡರ್ ಈ ಕಂಪನಿಗೆ ಸಿಕ್ಕಿದೆ ಅಂತ. ಸೊ ಇವತ್ತು ನೋಡಬಹುದು, 12.5% ರ್ಯಾಲಿ ಸ್ಟಾಕ್ ಬಂದಿದೆ. ಸೊ ಇನ್ವೆಸ್ಟರ್ಸ್ಗೆ ಒಳ್ಳೆ ಲಾಭವನ್ನ ಇವತ್ತು ಕಂಪನಿ ಕೊಟ್ಟಿದೆ. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಿ, ಬ್ಲೈಂಡ್ಲಿ ರ್ಯಾಲಿ ನೋಡಿ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. ಕಂಪನಿಯನ್ನ ಸ್ಟಡಿ ಮಾಡಿ, ಅದರ ನಂತರ ಕಂಪನಿ ಚೆನ್ನಾಗಿದೆ ಅನ್ಸಿದ್ರೆ ಡಿಸಿಷನ್ ತಗೊಳ್ಳಿ. ಎಸ್ಪೆಷಲಿ ಬಿಸ್ನೆಸ್ ಅನ್ನ ಅಬ್ಸರ್ವ್ ಮಾಡಿ. ಸೊ ಬಿಸ್ನೆಸ್ ಇಂಪ್ರೂವ್ಮೆಂಟ್ಸ್ ಇರಬೇಕು, ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ ಅನ್ನೋದನ್ನ ತಿಳ್ಕೊಳ್ಳಿ. ಫಸ್ಟ್ ಆಫ್ ಆಲ್ ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ ಅಂತಂದ್ರೆ ಗೊತ್ತಿಲ್ಲ, ಸೊ ಫಸ್ಟ್ ಅದನ್ನ ತಿಳ್ಕೊಳ್ಳಿ. ಸೊ ಅದರ ನಂತರ ಮುಂದಿನ ವಿಚಾರಗಳು. ಎಸ್ಪೆಷಲಿ ನೀವು ಇಲ್ಲೇ ಸೆಕ್ಟರ್ ಅನ್ನು ನೋಡಬಹುದು, ಟೆಲಿಕಮ್ಯುನಿಕೇಶನ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಅದೇ ಆರ್ಡರ್ ಕೂಡ ಸಿಕ್ಕಿರೋದು, 5G equipment order ಸಿಕ್ಕಿರೋದು. ಇವತ್ತು ಒಳ್ಳೆ ರ್ಯಾಲಿ ಕೂಡ ಕಂಡು ಬಂದಿದೆ. ನೆಕ್ಸ್ಟ್ ಸ್ಟಾಕ್ ಹಿಂದೂಸ್ತಾನ್ ಯೂನಿಲಿವರ್. ನಿನ್ನೆ ರಿಸಲ್ಟ್ ಬಂದಿತ್ತು. ರಿಸಲ್ಟ್ ಗೆ ರಿಯಾಕ್ಷನ್ 3.76% ಡೌನ್ ಫಾಲ್ ಕಂಡು ಬಂದಿದೆ ಮಾರ್ಕೆಟ್ ಅಲ್ಲಿ. ಸೊ ನೆಗೆಟಿವ್ ಆಗಿ ರಿಯಾಕ್ಷನ್ ಇದೆ. ಓಪನಿಂಗ್ ನೋಡಬಹುದು, ಮೇಲೆ ಇತ್ತು, ಬಟ್ ಆ ಅಪ್ಪರ್ ಪರ್ಫಾರ್ಮೆನ್ಸ್ ಅನ್ನು ಹೋಲ್ಡ್ ಮಾಡ್ಲಿಕ್ಕೆ ಆಗ್ಲಿಲ್ಲ, ಕೊನೆಯಲ್ಲಿ ಡೌನ್ ಆಯ್ತು. ಹಾಗೆ ರಿಸಲ್ಟ್ ಕೂಡ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇತ್ತು, ಸ್ವಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನಿರಲಿಲ್ಲ. ಸೊ ಹಾಗಾಗಿ ನೆಗೆಟಿವ್ ರಿಯಾಕ್ಷನ್ ಈ ಸ್ಟಾಕ್ ಅಲ್ಲಿ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ರೈಟ್ಸ್. ಇದು ಕೂಡ ಒಂದು ರೈಲ್ವೆ ಕಂಪನಿ. ಸೊ ರೈಲ್ವೆ ಸ್ಟಾಕ್ ಗಳಲ್ಲೆಲ್ಲ ಕೂಡ ರ್ಯಾಲಿ ಬಂದಿದೆ, ಇಲ್ಲೂ ಬಂದಿದೆ. ಆದ್ರೆ ಇದಕ್ಕೆ ಇನ್ನೂ ಒಂದು ಸ್ಪೆಷಲ್ ರೀಸನ್ ಇದೆ. ಕಾರಣ 414 ಕೋಟಿ ಆರ್ಡರ್ ಕಂಪನಿಗೆ ಸಿಕ್ಕಿದೆ IIT ಭುವನೇಶ್ವರಿಂದ. ಇದು ಕನ್ಸ್ಟ್ರಕ್ಷನ್ ವರ್ಕ್ ಸೊ ನ್ಯೂಸ್ ಕೂಡ ಇವತ್ತು ಈ ಸ್ಟಾಕ್ ಬಂದಿತ್ತು. ಸೊ ಓವರ್ ಆಲ್ 13.5% ರ್ಯಾಲಿ ಈ ಸ್ಟಾಕ್ ಅಲ್ಲಿ ಇವತ್ತು ಕಂಡು ಬಂದಿದೆ. ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ IDBI bank. ಇವತ್ತಿನ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು. ಇಲ್ಲೂ ಕೂಡ 13.5% ರ್ಯಾಲಿ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಇದಕ್ಕೆ ಕಾರಣ ಕಂಪನಿಯ ರಿಸಲ್ಟ್. ಸೊ ರಿಸಲ್ಟ್ ಅಂತೂ ತುಂಬಾ ಚೆನ್ನಾಗಿದೆ. ಸೊ ಹಾಗಾಗಿನೇ ಇವತ್ತು ಈ ರೀತಿಯ ರ್ಯಾಲಿ ನಮಗೆ ನೋಡ್ಲಿಕ್ಕೆ ಸಿಕ್ಕಿರೋದು. ಇಯರ್ ಆನ್ ಇಯರ್ ಆಗ್ಬೋದು, ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಕಂಪನಿ ಪರ್ಫಾರ್ಮೆನ್ಸ್ ಚೆನ್ನಾಗಿ ಮಾಡಿದೆ. ಜೊತೆಗೆ NPA, GNPA ಎಲ್ಲಾನು ಕೂಡ ಚೆನ್ನಾಗಿದೆ. ಎಲ್ಲ ಕಡೆ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಹಾಗಾಗಿ ಸ್ಟಾಕ್ ಅಲ್ಲಿ ಈ ರೀತಿ ರಿಯಾಕ್ಷನ್ ಕೂಡ ಕಂಡು ಬಂದಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಅಗೇನ್ ನಾನು ಹೇಳೋದು ಒಂದೇ ಡೈಲಾಗ್, ರ್ಯಾಲಿಯನ್ನ ನೋಡಿ ಇನ್ವೆಸ್ಟ್ ಮಾಡಬೇಡಿ, ಕಂಪನಿಯ ಬಿಸ್ನೆಸ್ ಅನ್ನ ಸ್ಟಡಿ ಮಾಡಿ. ಅದರ ನಂತರ ನಿಮ್ಗೆ ಓಕೆ ಅನ್ಸಿದ್ರೆ ಇನ್ವೆಸ್ಟ್ಮೆಂಟ್ ಅನ್ನ ಡಿಸಿಷನ್ ತಗೊಳ್ಳಿ. ನೆಕ್ಸ್ಟ್ ಆರ್ತಿ ಸರ್ಫೆಕ್ಟೆಂಟ್ಸ್. ಇವತ್ತು ಈ ಕಂಪನಿಯ ರಿಸಲ್ಟ್ ಕೂಡ ಇತ್ತು. So result during the market ಬಂತು ನೋಡಬಹುದು. ಪಾಸಿಟಿವ್ ರಿಯಾಕ್ಷನ್ ಕಂಡು ಬಂದಿದೆ ಸ್ಟಿಲ್. ಅಂದ್ರೆ ಮಾರ್ಕೆಟ್ ಈ ಕಂಪನಿಯ ನಂಬರ್ಸ್ಗೆ ಓಕೆ ಅಂತ ಹೇಳಿದೆ ಅಂತ ಹೇಳ್ಬೋದು. ಸೊ ಪರ್ಫಾರ್ಮೆನ್ಸ್ ನೋಡಬಹುದು, ರಿಸಲ್ಟ್ ಅನೌನ್ಸ್ ಆದ ತಕ್ಷಣ ಯಾವ ರೀತಿ ರಿಯಾಕ್ಷನ್ ಕಂಡು ಬಂದಿತ್ತು ಅಂತ. ಬಟ್ ಆ ರ್ಯಾಲಿಯನ್ನ ಹೋಲ್ಡ್ ಮಾಡ್ಲಿಕ್ಕೆ ಆಗ್ಲಿಲ್ಲ, ಕೊನೆಯಲ್ಲಿ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತು. ಕಂಪನಿಯ ರಿಸಲ್ಟ್ ಚೆನ್ನಾಗಿದೆ, ಸೊ ಹಾಗಾಗಿನೇ ಒಳ್ಳೆ ರಿಯಾಕ್ಷನ್ ಕೂಡ ಮಾರ್ಕೆಟ್ ಅಲ್ಲಿ ಕಂಡು ಬಂದಿದೆ. ನೆಕ್ಸ್ಟ್ ರಾಜರತನ್ ಗ್ಲೋಬಲ್ ವೈರ್. ತುಂಬಾ ಜನ ಈ ಸ್ಟಾಕ್ ಬಗ್ಗೆ ಕೇಳ್ತಾ ಇದ್ರಿ, ಹಾಗಾಗಿ ನಾನು ಕವರ್ ಮಾಡ್ತಾ ಇದ್ದೀನಿ. ಸೊ ಹಿಂದೆ ಈ ಸ್ಟಾಕ್ ನ ಬಗ್ಗೆ ನಾನು ಕೂಡ ಕವರ್ ಮಾಡಿದ್ದೀನಿ. ಒಂದು ಸ್ಮಾಲ್ ಕ್ಯಾಪ್ ಸ್ಟಾಕ್. ಇವತ್ತು ಹತ್ತತ್ರ 3% ಡೌನ್ ಫಾಲ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಇದಕ್ಕೆ ಕಾರಣ ಕಂಪನಿಯ ನಂಬರ್ಸ್, ಪೂರ್ ನಂಬರ್ಸ್ ಅನ್ನ ಪ್ರೆಸೆಂಟ್ ಮಾಡಿದೆ ಕಂಪನಿ. ಸೊ ಇಯರ್ ಆನ್ ಇಯರ್ ಆಗ್ಬೋದು, ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಅಂಡರ್ ಪರ್ಫಾರ್ಮೆನ್ಸ್ ಅನ್ನು ಮಾಡಿದೆ ಬಿಸ್ನೆಸ್ ವೈಸ್. ಸಣ್ಣ ಕಂಪನಿಗಳಲ್ಲಿ ಇದೇ ಸಮಸ್ಯೆ ಇರೋದು. ನಾನು ಯಾವಾಗ್ಲೂ ರಿಪೀಟ್ ಮಾಡ್ತಾ ಇರ್ತೀನಿ, ನಾವು ಕನ್ಸಿಸ್ಟೆನ್ಸಿಯನ್ನ ಸಣ್ಣ ಕಂಪನಿಗಳಲ್ಲಿ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಒಂದು ಕ್ವಾರ್ಟರ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತವೆ, 200-300% ಜಂಪ್ ಆಗ್ಬಿಡುತ್ತೆ ಕಂಪನಿಯ ರೆವಿನ್ಯೂ ಅಥವಾ ನೆಟ್ ಪ್ರಾಫಿಟ್. ನೆಕ್ಸ್ಟ್ ಕ್ವಾರ್ಟರ್ ಅಲ್ಲಿ 70-80% ಡೌನ್ ಆಗ್ಬಿಡುತ್ತೆ ರೆವಿನ್ಯೂ ಅಥವಾ ನೆಟ್ ಪ್ರಾಫಿಟ್. ಸೊ ಈ ರೀತಿ ಸಡನ್ ಮೂವ್ಮೆಂಟ್ಸ್ ಇರುತ್ತೆ. ಹಾಗಾಗಿ ಇವುಗಳಲ್ಲಿ ವಾಲಟಿಲಿಟಿ ಕೂಡ ಜಾಸ್ತಿ ಇರುತ್ತೆ. ಸೊ ಇವತ್ತಿನ ರಿಸಲ್ಟ್ ಪರ್ಫಾರ್ಮೆನ್ಸ್ ಕೂಡ ಅದೇ ರೀತಿ ಇದೆ. ಸೊ ಹಾಗಾಗಿ ಈ ರೀತಿ ರಿಯಾಕ್ಷನ್ ಕೂಡ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ JK cement. JK cement ಅಲ್ಲಿ ನೋಡಬಹುದು, 1.5% ಡೌನ್ ಫಾಲ್ ಇವತ್ತು ಕಂಡು ಬಂದಿದೆ. ಇದಕ್ಕೆ ಕಾರಣ ಕೂಡ ಕಂಪನಿಯ ರಿಸಲ್ಟ್. ಆಕ್ಚುಲಿ ರಿಸಲ್ಟ್ ತುಂಬಾ ಚೆನ್ನಾಗಿದೆ, ಸ್ಟಿಲ್ ಸ್ಟಾಕ್ ಅಲ್ಲಿ ನೆಗೆಟಿವ್ ರಿಯಾಕ್ಷನ್ ಕಂಡು ಬಂದಿದೆ ನೋಡಬಹುದು. ನನ್ನ ಪ್ರಕಾರ ನೋಡಿದ್ರೆ ಖಂಡಿತ ನಂಬರ್ಸ್ ಅಂತೂ ಚೆನ್ನಾಗಿದೆ, ಒಳ್ಳೆ ಗ್ರೋತ್ ಕಂಡು ಬಂದಿದೆ, ಸ್ಟಿಲ್ ಸ್ಟಾಕ್ ಅಲ್ಲಿ ನೆಗೆಟಿವ್ ರಿಯಾಕ್ಷನ್ ಕಂಡು ಬಂದಿದೆ. ನೋಡೋಣ ಮುಂದುವರೆದು ಯಾವ ರೀತಿ ಪರ್ಫಾರ್ಮ್ ಮಾಡುತ್ತೆ ಅಂತ. ಯಾಕಂದ್ರೆ ನೀವು ಮೊನ್ನೆ ತಾನೇ ಅಲ್ಟ್ರಾಟೆಕ್ ಸಿಮೆಂಟ್ ನ ರಿಸಲ್ಟ್ ಅನ್ನ ನೋಡಿದಿರಿ ಅನ್ಕೊಳ್ಳಿ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಯಾಕಂದ್ರೆ ರಿಯಾಲ್ಟಿ ಸೆಕ್ಟರ್ ಹಾಗೆ ಕನ್ಸ್ಟ್ರಕ್ಷನ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿರೋದ್ರಿಂದ ಯೂಶುವಲಿ ಸಿಮೆಂಟ್ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡುತ್ತೆ ಅಂತ ಸಮಯದಲ್ಲಿ. ಸೊ ಹಾಗಾಗಿ ಆಲ್ಮೋಸ್ಟ್ ಸಿಮೆಂಟ್ ಕಂಪನಿಗಳ ರಿಸಲ್ಟ್ ಗಳು ಚೆನ್ನಾಗೇ ಇದೆ, ಸ್ಟಿಲ್ ನೆಗೆಟಿವ್ ರಿಯಾಕ್ಷನ್ ಇವತ್ತು ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ನೆಕ್ಸ್ಟ್ HDFC bank ನೋಡಬಹುದು, 0.5% ರ್ಯಾಲಿ ಇವತ್ತು ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಫೈನಲಿ 3-4 ದಿನದ ನಂತರ ಪಾಸಿಟಿವ್ ರಿಯಾಕ್ಷನ್ ಅನ್ನ ಸ್ಟಾಕ್ ಅಲ್ಲಿ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಸೊ ನೋಡೋಣ ಈ ಪಾಸಿಟಿವ್ ಮೊಮೆಂಟಮ್ ಅನ್ನ ಕಂಟಿನ್ಯೂ ಮಾಡ್ತಾ ಅಥವಾ ಮತ್ತೆ ನೆಗೆಟಿವ್ ಆಗುತ್ತಾ ಅಂತ ನೆಕ್ಸ್ಟ್ ಟ್ರೇಡಿಂಗ್ ಸೆಷನ್ ಅಲ್ಲಿ. ಸರಿ ಗೆಳೆಯರಿ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.